Good evening, ಎಲ್ರಿಗೂ ನಮಸ್ಕಾರ. ಸೊ ಎಸ್ಟರ್ಡೇ ಟಾಪಿಕ್ ಅಲ್ಲಿ ನಾವು nothingness and power of zero ನೋಡಿದ್ವಿ. ಟುಡೇ ಅದರದ್ದು ನೆಕ್ಸ್ಟ್ ಎನರ್ಜಿ ನೋಡೋಣ. ಓಕೆ, ಆ ಇನ್ ಅಂಡ್ ಯಾಂಗ್ ಇಂದ ಏನ್ ಸ್ಪ್ಲಿಟ್ ಆಗುತ್ತೆ energy, so that is your. So ನಿನ್ನೆ ನಾವು ಆ ಝೀರೋ ಶೂನ್ಯ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಅದ್ರದ್ದು ಇಂಪಾರ್ಟೆನ್ಸ್, ಅದಕ್ಕೆ ರೀಚ್ ಆಗೋದ್ರಿಂದ ನಮ್ಗೆ health benefits and life benefits ಏನಿರುತ್ತೆ ಎಲ್ಲ ಡಿಸ್ಕಸ್ ಮಾಡಿದ್ವಿ. ಇವಾಗ ಅದರಿಂದ ಬಂದಿರೋ ಎರಡು ಎನರ್ಜಿನ ನೋಡೋಣ. ಶೂನ್ಯ ಅಂತಂದ್ರೆ ಹೇಗಿರುತ್ತೆ ಅಂದ್ರೆ ಅನ್ಡಿಸ್ಟರ್ಬ್ಡ್ ಆಗಿರುತ್ತೆ, ನೋ ಚೇಂಜಸ್. ಆ ತಿಳಿ ಶಾಂತವಾಗಿರೋ ನೀರಲ್ಲಿ ಕಲ್ ಬಿದ್ರೆ ಏನಾಗತ್ತ, ಆ ತರ ಆ ಡಿಸ್ಟರ್ಬೆನ್ಸ್ ನ ಕ್ರಿಯೇಟ್ ಮಾಡೋದು ಯಾಂಗ್ ಎನರ್ಜಿ. ಸೊ ಶೂನ್ಯದ ಇನ್ನೊಂದು ಗುಣ ಏನು ಅಂತಂದ್ರೆ ಅದು ಆ ಡಿಸ್ಟರ್ಬೆನ್ಸ್ ನ ಸಹಿಸಲ್ಲ. ಅದೇನ್ ಕ್ರಿಯೇಟ್ ಆಗಿರುತ್ತೋ ಯಾಂಗ್ ಎನರ್ಜಿ ಅದನ್ನ ವಾಪಸ್ ತಗೊಳೋದು, that is ಇನ್. ಈ ಇನ್ ಅಂಡ್ ಯಾಂಗ್ ಪ್ರಿನ್ಸಿಪಲ್ಸ್ ನ ನಾವು ನಮ್ಮ ಲೈಫ್ ಅಲ್ಲಿ ಅಳವಡಿಸ್ಕೊಂಡಾಗ we can lead balanced life, ಒಂದು ಸಮತೋಲನದ ಜೀವನ ಮಾಡ್ಬೋದು. ಸೊ ಯಾಂಗ್ ಅಂದ್ರೆ ಹುಟ್ಟು, ಹುಟ್ಟಿದ ಮನುಷ್ಯ ಯಾರಾಯ್ತು ಸಾಯ್ಲೇಬೇಕಲ್ವಾ. ಇನ್ ಅಂದ್ರೆ ಸಾವು. It's a nature rule. ಭೂಮಿ ಮೇಲೆ ಇಲ್ಲ ಪ್ರಪಂಚದಲ್ಲಿ ಯಾವುದೇ ಒಂದು ಕ್ರಿಯೇಟ್ ಆಗಿದೆ ಅಂದ್ರೆ ಡಿಸ್ಟ್ರಾಯ್ ಆಗ್ಬೇಕು. ಅದು ಮನುಷ್ಯ ಇರ್ಬೋದು, ಗಿಡ ಬಳ್ಳಿ, ಭೂಮಿ, ನಕ್ಷತ್ರ, ಸೂರ್ಯ, ಚಂದ್ರ, ಎಲ್ಲದಕ್ಕೂ ಅಂತ್ಯ ಇದೆ. ನೀವು ನೋಡೋ ಪ್ರತಿ ಒಂದಕ್ಕೂ ಅಂತ್ಯ ಇದೆ. ನೀವು ನೋಡ್ಲಾರದ್ ಯಾವ್ದು ಅಂದ್ರೆ that is zero, ಶೂನ್ಯ. ಆ ಶೂನ್ಯಂಗ್ ಮಾತ್ರ ಅಂತ್ಯ ಇಲ್ಲ. ನೋಡಿ, ಈವನ್ ನಾವೇನು ದೇವರು ಅಂತ ಕರಿತೀವಿ, ಅವ್ರಿಗೂ ಸಾವು ಬಂದಿದೆ ಅಲ್ವಾ. ಕೃಷ್ಣ ಬೇಡನ್ ಬಾಣದಿಂದ ಸತ್ತೋದಲ್ವಾ. ಅದೇ ತರ ಪರಶುರಾಮ ಆಗಿರ್ಬೋದು, ರಾಮ ಆಗಿರ್ಬೋದು, ನೀವು ಯಾರೇ ಪುರಾಣದಲ್ಲಿ ಯಾರನ್ನೇ ತಗೊಳ್ಳಿ, ಇವತ್ತು ದೇವರಂತ ಪೂಜಿಸೋರುನು ತೀರ್ಕೊಂಡಿದ್ದಾರೆ ಅಲ್ವಾ. ಯಾಕೆ ಅಂತಂದ್ರೆ ಅದು ಪ್ರಕೃತಿಯ ಸಹಜ ಗುಣ. ಯಾವ್ದ್ರದ್ದು ಸಹಜ ಗುಣ ಅದು? ಶೂನ್ಯದ್ದು. ಶೂನ್ಯದಲ್ಲಿ ಏನ್ ಡಿಸ್ಟರ್ಬೆನ್ಸ್ ಆಗಿರುತ್ತಲ್ಲ, ಆ ಡಿಸ್ಟರ್ಬೆನ್ಸೇ ನಿಮ್ಮ ಹುಟ್ಟು. ಹೊಡೆದಾಡ್ತೀರಾ ಬಡ್ದಾಡ್ತೀರಾ ಜೀವನ. So one day it will take back, ವಾಪಸ್ ಹೋಗುತ್ತೆ. ಅದು ಇನ್. ಈ ಇನ್ ಮತ್ತೆ ಯಾಂಗ್ ಅನ್ನ ಬ್ಯಾಲೆನ್ಸ್ ಮಾಡೋದೇ ನಮ್ಮ ಒಂದು ಸ್ಪಿರಿಚುವಲ್ ಲೈಫ್. ಮತ್ತೆ ನಿಮ್ಮ ಇಂಟೆಲೆಕ್ಚುअಲ್ ಬುದ್ಧಿ ಅಂತ ಏನ್ ಕರಿತೀವಿ ಅದ್ರದ್ದು ಕೆಲ್ಸನೂ ಅದೇ. ಮತ್ತೆ ನಿಮ್ಮ ಎಮೋಷನಲ್ ಮತ್ತೆ ಫಿಸಿಕಲ್. ನಾವು ಈ entire traditional energy medicine course ನ 4 ಲೆವೆಲ್ಸ್ ಅಲ್ಲಿ ಕಲಿತೀವಿ. ಆಧ್ಯಾತ್ಮಿಕ, ಬೌದ್ಧಿಕ, ಮಾನಸಿಕ ಮತ್ತು ದೈಹಿಕ. ಈ 4 ಆಯಾಮದಲ್ಲಿ ನಾವು ದೇಹನ, ಮನಸ್ಸನ್ನ, ಬುದ್ಧಿನ ಮತ್ತು ನಿಮ್ಮ ಒಂದು ಶಕ್ತಿನ ಇದೆಲ್ಲದನ್ನ ಅಲೈನ್ ಮಾಡಿ ನೀವು ಕಲ್ತಾಗ ನೀವು ಪ್ರತಿಯೊಂದಕ್ಕೂ ಒಂದು ಸೊಲ್ಯೂಷನ್ ಕೊಡ್ಬೋದು. ನಿಮ್ಗೆ ಗೊತ್ತಿದೆ ಇಲ್ವೋ, ಪ್ರಪಂಚದಲ್ಲಿ ರೈಟ್ ನಾವು 30% ಜನ ಮಾನಸಿಕ ಕಾಯಿಲೆಯಿಂದ ನರಳ್ತಿದ್ದಾರೆ. 30%. It's a huge fear, anxiety, depression, ಕೀಳಿರಿಮೆ, ಖಿನ್ನತೆ ಏನೆಲ್ಲ ಹೇಳ್ತೀವಿ, ಸ್ಟ್ರೆಸ್, ಸಿಟ್ಟು, ದ್ವೇಷ, ಇವೆಲ್ಲ ಮಾನಸಿಕ ಅಸಮತೋಲನದಿಂದ ಅತಿ ಅತಿ ಹೆಚ್ಚಾಗಿ ಸಫರ್ ಆಗ್ತಿದೆ. ಸೊ ನೀವು ಡಾಕ್ಟರ್ ತಗ ಹೋಗಿ ಡಿಪ್ರೆಷನ್ ಅಂದ್ರೆ ಅವ್ರೇನ್ ಮಾಡ್ತಾರೆ, ಇದು ನಮ್ ಕೆಲ್ಸ ಇಲ್ಲ, ಸೈಕಾಟ್ರಿಸ್ಟ್ ಹತ್ರ ಹೋಗಿ ಅಂತಾರೆ. ಸೊ ಸೈಕಾಟ್ರಿಸ್ಟ್ ಏನ್ ಮಾಡ್ಬೇಕಂದ್ರೆ, ನಿಮ್ಮ ಬುದ್ಧಿಯಲ್ಲಿ ಏನಾದ್ರು ವ್ಯತ್ಯಾಸ ಆಗಿದೆ, ಮಾನಸಿಕವಾಗಿ ನೀವು ತುಂಬಾ ಖಿನ್ನತೆ ಅನುಭವಿಸ್ತೀರ ಅಂದ್ರೆ ನಿಮ್ಮ ಮನಸ್ಸನ್ನ ಮಾತ್ರ ಸರಿ ಮಾಡಕ್ಕಾಗಲ್ಲ, ನಿಮ್ಮ ಮನಸ್ಸನ್ನ ಮಾತ್ರ ಸರಿ ಮಾಡೋದಕ್ಕೆ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂತಂದ್ರೆ ನಿಮ್ಮ ಸಂಪೂರ್ಣ ಮನಸ್ಸು ನಿಮ್ಮ ದೇಹ ಶಕ್ತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ದೇಹದ ಶಕ್ತಿ ಚೆನ್ನಾಗಿದ್ರೆ ಮನಸ್ಸು ಸಮತೋಲನದಲ್ಲಿ ಇರುತ್ತೆ. ನೀವು ದೈಹಿಕವಾಗಿ ವೀಕ್ ಆದ್ರೆ ಮಾನಸಿಕವಾಗಿ ವೀಕ್ ಆಗುತ್ತೆ, ಮಾನಸಿಕವಾಗಿ ಸ್ಟ್ರೆಸ್ ಆದ್ರೆ ದೈಹಿಕವಾಗಿ ಇಂಬ್ಯಾಲೆನ್ಸ್ ಆಗುತ್ತೆ. ಯಾಕಂತಂದ್ರೆ ನಿಮ್ಮ ದೇಹ ನಿಮ್ಮ ಮೈಂಡ್ ಫಾಲೋ ಮಾಡುತ್ತೆ, ನಿಮ್ಮ ಮೈಂಡ್ ನಿಮ್ ದೇಹದ ಶಕ್ತಿ ಮೇಲೆ ನಿಂತ್ಕೊಂಡಿದೆ. ಸೊ ಹಾಗಾಗಿ ಅವೆರಡನ್ನು ಒಟ್ಟಿಗೆ ಬ್ಯಾಲೆನ್ಸ್ ಮಾಡೋದೇ Energy Healing. ಈ Energy Healing ಅಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಇನ್ ಮತ್ತೆ ಯಾಂಗ್ ನ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತೀವಿ. ಬ್ಯಾಲೆನ್ಸ್ ಮಾಡಿದಾಗ ಒಬ್ಬ ಮನುಷ್ಯ ದೈಹಿಕವಾಗಿ ಸದೃಢನಾಗ್ತಾನೆ, ಮಾನಸಿಕ ಸಮತೋಲನೆ ಬರುತ್ತೆ. ಯಾವಾಗ ಮಾನಸಿಕ ಸಮತೋಲನೆ ಬರುತ್ತೋ ಅವನು ಬುದ್ಧಿಶಕ್ತಿ ಚೆನ್ನಾಗಿರುತ್ತೆ, ರೈಟ್ ಟೈಮ್ ಅಲ್ಲಿ ರೈಟ್ ಡಿಸಿಷನ್ ತಗೋತಾರೆ. ಇದೆಲ್ಲ ಆಗ್ಬೇಕು ಅಂತಂದ್ರೆ ಏನಾಗಿ ಅದ್ ಎದರಿಂದ ಸಾಧ್ಯ ಅಂತಂದ್ರೆ Energy Healing ಇಂದ. ಈ ಎನರ್ಜಿನ ನಾವು ಎರಡು ಭಾಗ ಡಿವೈಡ್ ಮಾಡಿ, ಒಂದು ಪಿತ್ತ, ಇದ್ ಯಾಕ್ ಬೇಕು ನಿಮ್ ದೇಹಕ್ಕೆ ಅಂತಂದ್ರೆ ನಿಮ್ಮ ದೇಹ ಕಾರ್ಯನಿರ್ವಹಿಸ್ಬೇಕು ಅಂತಂದ್ರೆ. ಇನ್ನೊಂದು ಕಫ. ಕಫದ ಕೆಲಸ ಏನಂತಂದ್ರೆ ನಿಮ್ಮ ತಿಂದಿರೋ ಆಹಾರನ ಹಿಡಿದಿಟ್ಕೊಂಡು ದೇಹನ ಪೋಷಣೆ ಮಾಡುತ್ತೆ. ನೋಡಿ, ತಿಂದಿದ್ದು ಜೀರ್ಣ ಆಗ್ಬೇಕಂದ್ರೆ ಏನ್ ಬೇಕು? ಮೈ ಬಿಸಿ ಇರ್ಬೇಕು. ಸೊ ನೀವೇನ್ ಮಾಡ್ತೀರಾ, ತಿಂದಿದ್ದು ಜೀರ್ಣ ಆಗಿಲ್ಲ ಅಂದ್ರೆ ವಾಕಿಂಗ್ ಮಾಡ್ತೀರಾ. ವಾಕಿಂಗ್ ಯಾಕೆ ಮಾಡ್ತೀರಾ? ವಾಕಿಂಗ್ ಮಾಡಿದ್ರೆ ಏನಾಗಿ ನಿಮ್ಗೆ ಒಂದು ಹೀಟ್ ಪ್ರೊಡ್ಯೂಸ್ ಆಗುತ್ತೆ, ಅದರಿಂದ ಡೈಜೆಷನ್ ಚೆನ್ನಾಗುತ್ತೆ. ಅದೇ ತಿಂದಿದ್ದು ಜೀರ್ಣ ಆದ್ಮೇಲೆ ಅದು ನಿಮ್ಮ ದೇಹಕ್ಕೆ ಹೋಗ್ಬೇಕು, ರಸ ರಕ್ತ ಮಾಂಸ ಆಗಿ ಕನ್ವರ್ಟ್ ಆಗ್ಬೇಕು ಅಂತಂದ್ರೆ ಏನಾಗಿ ನಿಮ್ಮ ದೇಹ ಕೋಲ್ಡ್ ಎನರ್ಜಿ ಬೇಕು. ಕ್ಲಿಯರ್? ಸೊ ಯಾಂಗ್ ಅಂತಂದ್ರೆ ಫಂಕ್ಷನ್, ಕೆಲಸ ಮಾಡೋದು. ಇನ್ ಅಂತಂದ್ರೆ ಏನಾಗಿ ನರಿಶ್ಮೆಂಟ್ ಅಂದ್ರೆ ಪೋಷಣೆ. ಸೊ ನಿಮ್ಮ ದೇಹದಲ್ಲಿ ಯಾವುದೇ ಒಂದು ಕಾಯಿಲೆ ಬಂದಿದೆ ಅಂದ್ರೆ ಅದು ಒಂದು ಕಾರ್ಯ ತೊಂದರೆ ಆಗಿರುತ್ತೆ, ಫಂಕ್ಷನಲ್, ಇಲ್ಲ ನರಿಶ್ಮೆಂಟ್ ಪ್ರಾಬ್ಲಮ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಸೊಂಟ ನೋವು ಬಂತು, ಯಾಕೆ ಬಂತು? ಬೋನ್ ಡೆನ್ಸಿಟಿ ಕಡಿಮೆ ಆಗಿದೆ. ಯಾಕೆ ಕಡಿಮೆ ಆಗಿದೆ? ದೇಹದಲ್ಲಿ ಕಫ ಶಕ್ತಿ, ಕಫದ ತತ್ವ, ಕಫದ ಒಂದು ಗುಣ ಕಡಿಮೆ ಆಗಿದೆ, ಇನ್ ಎನರ್ಜಿ ಕಡಿಮೆ ಆಗಿದೆ. ಯಾವಾಗ ದೇಹದಲ್ಲಿ ಕೋಲ್ಡ್ನೆಸ್ ಕಮ್ಮಿ ಆಗುತ್ತಲ್ವಾ, ನರಿಶ್ಮೆಂಟ್ ಕಮ್ಮಿ ಆಗುತ್ತೆ, ತಿಂದ್ರೆ ಹೊಟ್ಟಿಗೆ ಹತ್ತಲ್ಲ. ಅದೇ ತರ ಯಾಂಗ್ ಕಮ್ಮಿ ಆಯ್ತು ಅನ್ಕೊಳ್ಳಿ, ಫಂಕ್ಷನ್ ಕಮ್ಮಿ ಆಗುತ್ತೆ. ಅದು ಜೀರ್ಣ ಯೋಗದ ಫಂಕ್ಷನ್ ಇರ್ಬೋದು, ಉಸಿರಾಟ ಇರ್ಬೋದು, ಯೋಚನೆ ಮಾಡೋದಿರ್ಬೋದು, ಎನಿಥಿಂಗ್, ಪ್ರತಿಯೊಂದನ್ನು ಫಂಕ್ಷನ್. ಉಸಿರಾಡೋದು ಫಂಕ್ಷನ್, ಬಾಡಿ ಎಲಿಮಿನೇಷನ್ ಮಾಡೋದು ಒಂದು ಫಂಕ್ಷನ್ ಅಲ್ವಾ? ಈ ಪ್ರತಿ ಒಂದು ಫಂಕ್ಷನ್ ನ ನಮ್ಮ ದೇಹದಲ್ಲಿ ಹುಟ್ಟಾಕೋದು ಯಾರು ಅಂತಂದ್ರೆ ಯಾಂಗ್ ಎನರ್ಜಿ. ಆಯುರ್ವೇದದಲ್ಲಿ ಅದನ್ನ ಪಿತ್ತ ಅಂತಾರೆ, ಹೀಟ್ ಅಂತ ಕರಿಬಹುದು. ಯಾಕಂದ್ರೆ ಏನೇ ಒಂದು ಫಂಕ್ಷನ್ ಆಗ್ಬೇಕು ಅಂದ್ರೆ ಹೀಟ್ ಬೇಕು. ಸುಮ್ನೆ ಕುಕ್ಕರ್ ಅಲ್ಲಿ ಅಕ್ಕಿ ಬೇಳೆ ಆಗತ್ತಡ ಅನ್ನ ಸಾಂಬಾರ್ ಆಗುತ್ತಾ? ಆಗಲ್ಲ ಅಲ್ವಾ? ಯಾಕೆ ಹೇಳಿ? ಅಕ್ಕಿ ಬೇಯ್ಬೇಕು ಅಂದ್ರೆ ಏನ್ ಬೇಕು? ಹೀಟ್. ನಿಮ್ಮ ದೇಹದಲ್ಲಿ ಹೀಟ್ ಇಲ್ಲ ಅಂದ್ರೆ ಏನು ಕಾರ್ಯ ಆಗಲ್ಲ. ಪ್ರತಿ ಒಂದು ಕಾರ್ಯ ಹೀಟ್ ಇಂದಾನೆ ಆಗೋದು. ಹಾಗಾಗಿ ಯಾವುದೇ ಪರ್ಸನ್ ನಿಮ್ಮ ಹತ್ರ ಬಂದು ಆ ಪೇಷಂಟ್ ಹೇಳ್ತಾನೆ, ಕ್ಲಿಯರ್ ಆಗಿ ಹೇಳ್ತಾನೆ, ಆ ಒಂದ್ ಮಾತಲ್ಲೇ ನೀವು ಅರ್ಥ ಮಾಡ, ಸರ್ ನಾನು ಪದೇ ಪದೇ ಮೋಷನ್ಗೆ ಹೋಗ್ತೀನಿ, ಅದು ಇನ್ನ ಯಾಂಗ, ಪದೇ ಪದೇ ಮೋಷನ್ಗೆ ಹೋಗೋದು, ಇನ್ ಆರ್ ಯಾಂಗ್? ಯಾಂಗ್. ಯಾಕಂದ್ರೆ ನೀವು ಮೋಷನ್ ಮಾಡೋದು ಒಂದು ಫಂಕ್ಷನ್, ಎಲಿಮಿನೇಷನ್ ಕ್ರಿಯೆ. ಯಾವಾಗ ನಿಮ್ಗೆ ಅದು ಹೆಚ್ಚಾಗುತ್ತೋ, ಆ ಹೀಟ್ ಹೆಚ್ಚಾದಾಗ ಲಾರ್ಜ್ ಇಂಟೆಸ್ಟೈನ್ ಮತ್ತೆ ಸ್ಮಾಲ್ ಇಂಟೆಸ್ಟೈನ್ ಅಲ್ಲಿ, ಸಣ್ಣ ಕರಳು ಮತ್ತು ದೊಡ್ಡ ಕರಳಿನಲ್ಲಿ ಹೀಟ್ ಜಾಸ್ತಿ ಆದಾಗ ಆ ಮೋಷನ್ ಸೆನ್ಸೇಷನ್ ಪದೇ ಪದೇ ಬರುತ್ತೆ ಅಲ್ವಾ? ಅದಕ್ಕೆ ಡಾಕ್ಟರ್ ಏನಂತಾರೆ, ಏನ್ ಹೆಸರು ಇಡ್ತಾರೆ ಹೇಳಿ? ಇದ್ರ ಹೆಸರು ಇರಿಟೇಬಲ್ ಬೋವೆಲ್ ಸಿಂಡ್ರೋಮ್, IBS ಅಂತ ಶಾರ್ಟ್ ಫಾರ್ಮ್ ಅಲ್ಲಿ. ನಿನಗೆ IBS ಬಂದಿದೆಪ್ಪ, ಇದಕ್ಕೆ ಕ್ಯೂರ್ ಇಲ್ಲ, ಲೈಫ್ ಲಾಂಗ್ ಹಿಂಗೇನೆ ನೀನು. ಹೇಳಿದ್ರೆ ಈ ಮಾತನ್ನ ಯಾರಾದ್ರೂ ಹೇಳಿಲ್ವಾ? ಸುಮಾರು ಪೇಷಂಟ್ ಈ ಪ್ರಾಬ್ಲಮ್ ಇಂದ ನರಳ್ತಾರೆ. ಅದಕ್ಕೆ ಕಾರಣ ಅವರ ದೇಹದಲ್ಲಿ ಯಾಂಗ್ ಜಾಸ್ತಿ ಆಗಿರುತ್ತೆ. ಹೀಟ್ ಎಲ್ಲಿ ಆಗಿರುತ್ತೆ ಅಂದ್ರೆ ಸಣ್ಣ ಕರಳು ಇಲ್ಲ ದೊಡ್ಡ. ಅದನ್ನ ನೀವು ಕಡಿಮೆ ಮಾಡಿದ್ರೆ ಅವರು ನಾರ್ಮಲ್ ಆಗ್ತಾರೆ. ಇದನ್ನ ನೀವು ಸಾಲ್ವ್ ಮಾಡ್ಬೋದು. ಅದು ಒಂದ್ ತಿಂಗಳಾಗ್ಬೋದು, 3 ತಿಂಗಳಾಗ್ಬೋದು, ಬಟ್ ನೀವು ಕಾನ್ಸೆಪ್ಟ್ ನ ಅರ್ಥ ಮಾಡ್ಕೊಳ್ಳಿ. ಸೊ ಪದೇ ಪದೇ ಮೋಷನ್ ಸೆನ್ಸೇಷನ್ ಆಗ್ತಾ ಇದೆ ಅಂದ್ರೆ ಆ ಸೆನ್ಸೇಷನ್ ಅನ್ನೋದು ಒಂದು ಕ್ರಿಯೆ, ಮೋಷನ್ ಮಾಡೋದು ಒಂದು ಕ್ರಿಯೆ. ಎನಿ ಒಂದು ಕ್ರಿಯೆ ನಡೀತಾ ಇದೆ ಅಂದ್ರೆ ಅದನ್ನ ನಾವು ಯಾಂಗ್ ಅಂತೀವಿ. ಊಟ ಮಾಡೋದು ಅದು ಒಂದು ಫಂಕ್ಷನ್, ಡೈಜೆಷನ್ ಆಗೋದು ಒಂದು ಫಂಕ್ಷನ್, ಬ್ರೀತಿಂಗ್ ಆಗೋದು ಒಂದು ಫಂಕ್ಷನ್, ಯೂರಿನೇಷನ್ ಒಂದು ಫಂಕ್ಷನ್, ವಾಕಿಂಗ್ ಮಾಡೋದು ಒಂದು ಫಂಕ್ಷನ್. ನಿನಗೆ ವಾಕ್ ಮಾಡಕ್ ಆಗಲ್ಲ, ಕೈ ಕಾಲು ಸುಸ್ತಾಗುತ್ತೆ ಅಂದ್ರೆ ಯಾಂಗ್ ಕಮ್ಮಿ ಇದೆ. ನಿಮ್ಮ ದೇಹದಲ್ಲಿ ಯಾವುದೇ ಭಾಗದಲ್ಲಿ ಚಲನೆ ಇಲ್ಲ ಅಂತಂದ್ರೆ ಅದರ ಅರ್ಥ ಯಾಂಗ್ ಕಮ್ಮಿ ಇದೆ ಅಂತ. ನಿಮ್ಮ ದೇಹಕ್ಕೆ ಚಲನೆ ಕೊಡೋರು ಯಾರು? ಯಾಂಗ್. ಆ ಚಲನೆ ಹೆಚ್ಚು ಆಗ್ಬಾರ್ದು, ಕಡಿಮೆನೂ ಆಗ್ಬಾರ್ದು.